ಹಾಯ್ ಎವ್ರಿ ವೆಲ್ಕಮ್ ಟು ನಾಲೆಡ್ಜ್ ಪ್ರಪಂಚ ಇನ್ ದಿಸ್ ವಿಡಿಯೋ ಕನ್ನಡ ವ್ಯಾಕರಣ ಕ್ವೀಸ್ ಪ್ರಶ್ನೋತ್ತರಗಳು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ವಿಡಿಯೋ ಸ್ಟಾರ್ಟ್ ಮಾಡೋಣ ಉಭಯ ಕವಿ ಕಮಲ ರವಿ ಎಂಬ ಬಿರುದು ಯಾರಿಗಿತ್ತು ಆಪ್ಷನ್ ಎ ಪಂಪ ಬಿ ಕುಮಾರವ್ಯಾಸ ಸಿ ರಾಘವಾಂಕ ಡಿ ಲಕ್ಷ್ಮೀಶ ಕರೆಕ್ಟ್ ಆನ್ಸರ್ ಈಸ್ ರಾಘವಾಂಕ ನೆಕ್ಸ್ಟ್ ಕ್ವಶನ್ ಕೈವಾರ ತಾತಯ್ಯನೆಂದು ಪ್ರಸಿದ್ಧರಾದವರು ಆಪ್ಷನ್ ಎ ಕೈವಾರ ಯೋಗಿ ಸಿದ್ದಪ್ಪ ಬಿ ಕೈವಾರ ಯೋಗಿ ನಾರಾಯಣಪ್ಪ ಸಿ ಕೈವಾರ ಯೋಗಿ ಚನ್ನಪ್ಪ ಡಿ ಕೈವಾರ ಯೋಗಿ ಮಲ್ಲಪ್ಪ ಕರೆಕ್ಟ್ ಆನ್ಸರ್ ಈಸ್ ಕೈವಾರ ಯೋಗಿ ನಾರಾಯಣಪ್ಪ ಸುಳಾದಿದಾಸರು ಎಂದೇ ಖ್ಯಾತರಾದವರು ಯಾರು ಆಪ್ಷನ್ ಎ ಗೋವಿಂದ ದಾಸ ಬಿ ಪುರಂದರ ಪುರಂದರದಾಸ ಸಿ ಗೋಪಾಲ ಗೋಪಾಲದಾಸ ಡಿ ವಿಜಯ ವಿಜಯದಾಸ ಕರೆಕ್ಟ್ ಆನ್ಸರ್ ಈಸ್ ವಿಜಯದಾಸ ಕನ್ನಡದ ಮೊದಲ ಉಪಲಬ್ಧ ಶಾಸನವು ಯಾವುದು ಆಪ್ಷನ್ ಎ ಗಂಗಾಧರಂ ಶಾಸನ ಬಿ ಕಪ್ಪೆ ಅರಭಟ್ಟನ ಶಾಸನ ಸಿ ಬಾದಾಮಿಯ ಬೆಟ್ಟದ ಶಾಸನ ಡಿ ಹಲ್ಮಿಡಿ ಶಾಸನ ಕರೆಕ್ಟ್ ಆನ್ಸರ್ ಈಸ್ ಹಲ್ಮಿಡಿ ಶಾಸನ ನೆಕ್ಸ್ಟ್ ಕ್ವೆಶನ್ ರನ್ನ ಕವಿ ರಚಿಸಿದ ಕಾವ್ಯವು ಯಾವುದು ಆಪ್ಷನ್ ಎ ವಿಕ್ರಮಾರ್ಜುನ ವಿಜಯಂ ಬಿ ಸಾಹಸ ಭೀಮ ವಿಜಯಂ ಸಿ ಆದಿಪುರಾಣಂ ಡಿ ಕವಿರಾಜ ಮಾರ್ಗಂ ಕರೆಕ್ಟ್ ಆನ್ಸರ್ ಈಸ್ ಸಾಹಸ ಭೀಮ ವಿಜಯಂ ಕರ್ನಾಟಕ ಕಾದಂಬರಿಯನ್ನು ಬರೆದವರು ಯಾರು ಆಪ್ಷನ್ ಎ ನಾಗಸೇನ ಬಿ ವಂದನೆ ಗುಣವರ್ಮ ಸಿ ನಯಸೇನ ಡಿ ಒಂದನೇ ನಾಗವರ್ಮ ಕರೆಕ್ಟ್ ಆನ್ಸರ್ ಈಸ್ ಒಂದನೇ ನಾಗವರ್ಮ ನೆಕ್ಸ್ಟ್ ಕ್ವಶನ್ ಕರ್ನಾಟ ಭಾರತ ಕಥಾಮಂಜರಿಯನ್ನು ಬರೆದವರು ಯಾರು ಆಪ್ಷನ್ ಎ ತೊರವೆಯ ನರಹರಿ ಬಿ ಕುಮಾರವ್ಯಾಸ ಸಿ ಲಕ್ಷ್ಮೀಶ ಡಿ ಭೀಮಕವಿ ಕರೆಕ್ಟ್ ಆನ್ಸರೀಸ್ ಕುಮಾರವ್ಯಾಸ ಯು ಆರ್ ಅನಂತ್ಮೂರ್ತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದ್ದು ಆಪ್ಷನ್ ಸಂಸ್ಕಾರ ಕಾದಂಬರಿಗೆ ಬಿ ಭಾರತೀಪುರ ಕಾದಂಬರಿಗೆ ಸಿ ಭವ ಎಂಬ ಕೃತಿಗೆ ಡಿ ಸಮಗ್ರ ಸಾಹಿತ್ಯಕ್ಕೆ ಕರೆಕ್ಟ್ ಆನ್ಸರೀಸ್ ಸಮಗ್ರ ಸಾಹಿತ್ಯ ನೆಕ್ಸ್ಟ್ ಕ್ವೆಶನ್ ಕುಮಾರವ್ಯಾಸ ಭಾರತದ ಛಂದಸ್ಸು ಆಪ್ಷನ್ ಎ ಚಂಪು ಬಿ ವಾರ್ಧಕ ಷಟ್ಪದಿ ಸಿ ಭೋಗ ಷಟ್ಪದಿ ಡಿ ಬಾಮಿನಿ ಷಟ್ಪದಿ ಕರೆಕ್ಟ್ ಆನ್ಸರ್ ಈಸ್ ಬಾಮಿನಿ ಷಟ್ಪದಿ ನೆಕ್ಸ್ಟ್ ಕ್ವೆಶನ್ ಅಕ್ಕ ಮಹಾದೇವಿಯ ವಚನಗಳ ಅಂಕಿತವು ಆಪ್ಷನ್ ಎ ಮಲ್ಲಿಕಾರ್ಜುನ ಬಿ ಕೂಡಲಸಂಗಮದೇವ ಸಿ ಕರ್ಮಹರ ಕಾಳೇಶ್ವರ ಡಿ ಸಿದ್ಧಲಿಂಗೇಶ್ವರ ಕರೆಕ್ಟ್ ಆನ್ಸರ್ ಈಸ್ ಮಲ್ಲಿಕಾರ್ಜುನ ಬಾರಿಸು ಕನ್ನಡ ಡಿಂಡಿಮವ ಎನ್ನುವ ಕವಿತೆಯನ್ನು ಬರೆದವರು ಯಾರು ಆಪ್ಷನ್ ಎ ದರಾ ಬೇಂದ್ರೆ ಬಿ ಕೆ ವಿ ಪುಟ್ಟಪ್ಪ ಸಿ ನಯಸೇನ ಡಿ ಮುಳಿಯ ತಿಮ್ಮಪ್ಪಯ್ಯ ಕರೆಕ್ಟ್ ಆನ್ಸರ್ ಈಸ್ ಕೆ ವಿ ಪುಟ್ಟಪ್ಪ ನೆಕ್ಸ್ಟ್ ಕ್ವಶನ್ ಕಾಡು ಕಾದಂಬರಿಯನ್ನು ಬರೆದವರು ಯಾರು ಆಪ್ಷನ್ ಎ ಶ್ರೀಕೃಷ್ಣ ಆಲನಹಳ್ಳಿ ಬಿ ಕುಂ ವೀರಭದ್ರಪ್ಪ ಸಿ ಸಾರಾ ಅಬೂ ಡಿ ಗೀತಾ ನಾಗಭೂಷಣ ಕರೆಕ್ಟ್ ಆನ್ಸರ್ ಇಸ್ ಶ್ರೀಕೃಷ್ಣ ಆಲನಹಳ್ಳಿ ಜೋಕುಮಾರಸ್ವಾಮಿ ನಾಟಕದ ಕತ್ರು ಯಾರು ಆಪ್ಷನ್ ಎ ಲಂಕೇಶ್ ಬಿ ಚಂದ್ರಶೇಖರ ಪಾಟೀಲ್ ಸಿ ಚಂದ್ರಶೇಖರ ಕಂಬಾರ ಡಿ ಬರಗೂರು ರಾಮಚಂದ್ರಪ್ಪ ಕರೆಕ್ಟ್ ಆನ್ಸರೀಸ್ ಚಂದ್ರಶೇಖರ ಕಂಬಾರ ಪ್ರಭುಲಿಂಗ ಲೀಲೆ ಕಾವ್ಯದ ಛಂದಸ್ಸು ಆಪ್ಷನ್ ಎ ಷಟ್ಪದಿ ಬಿ ರಗಳೆ ಸಿ ಸಾಂಗತ್ಯ ಡಿ ಚಂಪು ಕರೆಕ್ಟ್ ಆನ್ಸರೀಸ್ ಷಟ್ಪದಿ ನೆಕ್ಸ್ಟ್ ಕ್ವಶನ್ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಂಬ ಗ್ರಂಥವನ್ನು ಬರೆದವರು ಯಾರು ಆಪ್ಷನ್ ಎ ಎಂ ಚಿದಾನಂದಮೂರ್ತಿ ಆಪ್ಷನ್ ಬಿ ಎಂ ಎಂ ಕಲ್ಬುರ್ಗಿ ಸಿ ಎಂ ಮರಿಯಪ್ಪ ಭಟ್ಟ ಡಿ ತಿಪ್ಪೇರುದ್ರಸ್ವಾಮಿ ಕರೆಕ್ಟ್ ಆನ್ಸರ್ ಈಸ್ ತಿಪ್ಪೇರುದ್ರಸ್ವಾಮಿ ಕನ್ನಡ ಮಧ್ಯಮ ವ್ಯಾಕರಣ ಎಂಬ ಗ್ರಂಥವನ್ನು ಬರೆದವರು ಯಾರು ಆಪ್ಷನ್ ಎ ಟೀನಂ ಶ್ರೀಕಂಠಯ್ಯ ಆಪ್ಷನ್ ಬಿ ಬಿ ಎಂ ಶ್ರೀಕಂಠಯ್ಯ ಸಿ ಕೆ ವಿ ಪುಟ್ಟಪ್ಪ ಡಿ ಜವರೇಗೌಡ ಕರೆಕ್ಟ್ ಆನ್ಸರ್ ಈಸ್ ಟೀನಂ ಶ್ರೀಕಂಠಯ್ಯ ಶ್ರೀರಾಮಾಯಣ ಮಹಾನ್ವೇಷಣ ಮಹಾಕಾವ್ಯದ ರಚಕರು ಯಾರು ಆಪ್ಷನ್ ಎ ದರಾಬೇಂದ್ರೆ ಬಿ ಕುವೆಂಪು ಸಿ ಎಂ ವೀರಪ್ಪ ಮೊಯ್ಲಿ ಡಿ ಪೂತಿನ. ಕರೆಕ್ಟ್ ಆನ್ಸರ್ ಈಸ್ ಎಂ ವೀರಪ್ಪ ಮೊಯ್ಲಿ ನೆಕ್ಸ್ಟ್ ಕ್ವೆಶನ್ ಕಪ್ಪೆ ಅರೆಭಟ್ಟನ ಶಾಸನವು ಯಾವ ಛಂದಸ್ಸಿನಲ್ಲಿದೆ ಆಪ್ಷನ್ ಎ ಚಂಪು ಬಿ ಷಟ್ಪದಿ ಸಿ ತ್ರಿಪದಿ ಡಿ ರಗಳೆ Correct answer is Tripadi.